ಎಲ್ಲಿದ್ದೋ ಇಷ್ಟು ದಿವಸ? ನಂದು ಐನೂರು ರೂಪಾಯಿ ಸಾಲ ಇಸ್ಕೊಂಡು ನನ್ ಕಣ್ಣಿಗೆ ಕಾಣಂಗ್ ಹೋಗಿ ಇವತ್ತು ಬಂದಿಯಾ?
I public ಅಲ್ಲಿ ಮರ್ಯಾದೆ ಕಲಿತೀಯ. ನಿಂದ ಐನೂರು ರೂಪಾಯಿ ಏನೋ ಸಾಮ್ಯಾನ್.
ಈ ದುಡ್ಡೇನು, ಈ ಕೋಟೇನು, ಈ ಬ್ಯಾಗ್ ಏನು?
ಬೆಂಗಳೂರಿಂದ ಬಸ್ ಹತ್ತಿದೆ, ಉಳಿಯಾರಲ್ಲಿ ಇಳಿದೆ.
ಹಾ,
ಯಾರೋ ಒಬ್ಬ ಬ್ಯಾಗ್ ಕೊಟ್ಬಿಟ್ಟು ಅಣ್ಣ ಗಾಡಿನ ಅನ್ಲೋಡ್ ಮಾಡ್ಕೊಂಡ್ ಬರ್ತೀನಿ, ಇಲ್ಲೇ ನಿಂತಿರೋಣ ಅಂತ. ನಾನು ಚೂಟು ಮತ ಪಟಾಲ್ ಮಾಡ್ಕೊಂಡ್ ಬಂದ್ಬಿಟ್ಟೆ, ಅಭ್ಯಾಸ ಮಾಡ್ಬಿಟ್ಟೆ.
ಚೂಟು ಮಟಲ್ ಅಂದ್ರೆ? ಅಯ್ಯ ಅಪ್ಪ, ನಿಂದ ಆ ಬಿಸ್ನೆಸ್ ಏನು?
ಹಾ ಹಾ ಸಾರ್ವಜನಿಕರೇ, ರೋಗಿಗಳೇ, ಬಂಧುಗಳೇ, ಬನ್ನಿ ಬನ್ನಿ ಬನ್ನಿ.
ವಾ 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 ವಾ.
ಬೆಂಗಳೂರಲ್ಲಿ ಓದಿ ಉಳಿಯಾರಿಗೆ ನಮ್ಮ ಸಾರ್ವಜನಿಕರಿಗೆ ಫ್ರೀ ಟ್ರೀಟ್ಮೆಂಟ್ ಕೊಡ್ಬೇಕು ಅಂತ ಬಂದಿದ್ದೀನಿ.
ಅಯ್ಯೋ,
ಎಲ್ರು ಬನ್ನಿ ಸಾರ್ವಜನಿಕರೇ, ಬನ್ನಿ. ಯಾರು ಯಾರ ಏನೇನು
ಸಾ ನೀವು ಮಾತಾಡ್ದೆಲ್ಲ ಕೇಳಿಸ್ಕಿದ್ದಿ ಸಾ. ನೀವು ನಮ್ಮ ಮನೆ ದೇವ್ರಿದ್ದಂಗೆ ಸಾ.
ಹಂಗಂತ ಹಾಲಿನ ಅಭಿಷೇಕ ಮಾಡ್ತೀಯ ನಿನಗೆ?
ಮಾಡೋ ಬಿಡಿ ಸಾ, ಅದಕ್ಕೆ
ನಿಂದ ನಿಮ್ಗೆ ಏನಪ್ಪ ಆಗ್ಬೇಕು?
ಸಾ. ಔಷಧಿ ಆಗ್ಬೇಕಾಯ್ತು ಸಾ ನನಗೆ
ಮೆಡಿಕಲಿಗೆ ಹೋಗು,
ಸಾ. ಅಲ್ಲಿ ದುಡ್ಡು ಕೇಳ್ತದೆ ಸಾ.
ಡಾಕ್ಟರ್ ತಕ ಹೋಗು.
ಸಾ ಅಲ್ಲಿ ಫೀಸ್ ಕೇಳ್ತದೆ ಸಾ.
ಅದಕ್ಕೆ ನಮ್ಮ ಅಂಗಡಿನೇ ಬೇಕಾಯ್ತ?
ಏಯ್, ಅವನು ನನ್ನ ಪೇಷಂಟು.
ಕೈಯೆಲ್ಲ ತೋರ್ಸಿ ನೋಡ, ಮೇಲೆ ಗುದ್ಬಿಡ್ತೀನಿ.
ನೂರು ರೂಪಾಯಿ ಕೊಟ್ಟಿದ್ದೀನಮ್ಮ.
ಕೈ ತೋರ್ಸ್ಬಿಡ, ಕಾಲೇ ತೋರ್ಸು.
ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು, ಡರ್ಟಿ ಪೀಪಲ್ಸ್.
ಏಯ್, ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು ನಿಮಗೆ ನಿಮಗೆ. ಹ್ಞೂ ಹ್ಞೂ
ನೋಡಪ್ಪ, ನೀನೊಂದು ಕೆಲಸ ಮಾಡು. ಸಂಜೆ ಆರು ಗಂಟೆ ಮೇಲೆ ಒಂದು ಪಾರ್ಕ್ ಹತ್ರ ಬಾ. ಅಲ್ಲಿ ನಿನ್ನ ಬಾಡಿ ಟೋಟಲ್ ಚೆಕ್ ಮಾಡಿಬಿಟ್ಟು ನಿನ್ಗೇನು ಕಾಯಿಲೆ ಐತೆ ಅಂತ ಹೇಳ್ತೀನಿ.
ಸಾರಿ ಸಾ, ನನಗೆ ಸಂಜೆ ಟೈಮಲ್ಲಿ ಎರಡು ಕಣ್ಣು, ನನಗೆ ಕಣ್ಣು ಕಾಣಿಸೋದಿಲ್ಲ ಸಾ.
ಅಯ್ಯೋ ಪಾಪ, I am sorry, I am very very sorry. ಬಾರಪ್ಪ, ಇಲ್ಲೇ ಕೂತ್ಕೋ, ಇಲ್ಲೇ ಚೆಕ್ ಮಾಡ್ತೀನಿ.
I am sorry ಸಾ, ನನಗೆ ಪೈಲ್ಸ್ ಇದೆ ಸಾ.
ಅಯ್ಯೋ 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 ಚೀ ಚೀ ಚೀ.
ಐದು ಇಂಚು ಮಳೆ ಇದ್ದಂಗಿದೆ ಸಾ ಪೈಲ್ಸು, ಕುತ್ಕೊಳಕ್ ಆಗೋದಿಲ್ಲ ಸಾ ನನಗೆ.
ಕೈನಾದ್ರೂ ಕೊಡಪ್ಪ, ನಾಡಿ ಮಿಡ್ತನಾದ್ರೂ ಹಿಡಿದು ನೋಡ್ತೀನಿ.
ಸಾರಿ ಸಾ, ನನ್ನ ಕೈಲಿ ಕೊಡೋಕ್ಕಾಗಲ್ಲ ಸಾ. ಕೈ ಎರಡು ಕೈಲಿ ಲಕ್ವ ಹೊಡೆದು ಕೈಯೆಲ್ಲ ಬಿದ್ದೋಗಿದೆ ಸಾ ಎರಡು ತಿಂಗಳಿಂದ.
ಯಾಕಪ್ಪ? ಅಯ್ಯೋ ಅಯ್ಯೋ ಪಾಪ, ಅಯ್ಯೋ ಪಾಪ, ಅಯ್ಯೋ ಪಾಪ.
ಹಾಂ, ನೀವೇ ಹಿಡ್ಕೊಂಡು ನೋಡಿ ಸಾ.
ಬಾರಪ್ಪ ಕೂತ್ಕೋ, ಟೀನಾರ ಕೊಡಿಸ್ತೀನಿ ಕುಡಿಯುವಂತೆ.
ಟೀ ಕಾಫಿ ಕುಡಿಯಲ್ಲ ಸಾ ನಾನು, ನನಗೆ ಶುಗರ್ ಇದೆ ಸಾ.
ಯಾಕಪ್ಪ ಅಭ್ಯಾಸ ಇಲ್ವಾ? ಶುಗರ್? ಅಯ್ಯೋ ಪಾಪ, ಯಾವಾಗಿಂದ ಅಪ್ಪ?
ಪಾಪ.
ಸರ್ ಟಿ ವಿ ಬಂತಲ್ಲ ಸಾ, ಅವಾಗಿಂದ ಟಿ ಬಿ ಜೊತೆಗೆ ಬಿ ಪಿನೂ ಇದೆ ಸಾ.
ಹಾ,
ಏನೋ ಅಯ್ಯ ಅಯ್ಯೋ ಡಾಕ್ಟ್ರೆ, ಒಂಚೂರು ಕರೆಕ್ಟ ನೋಡ್ರಿ.
ಹೌದು ಸಾ.
ಅಯ್ಯೋ ಬಾರಪ್ಪ, ಹಂಗೆ ನಡ್ಕಂತ ತಿಮ್ಮಪ್ಪನ ದೇವಸ್ಥಾನ ತಕೋಣ.
ಸಾ ಸಮುದಾಯ ಭವನಕ್ಕೆ ಹೋಗಕ್ಕಲ್ಲ ನನ್ನ ಕೈಲಿ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಹೋಗಕ್ಕಲ್ಲ, ಅಂತಂದ್ರೆ ತಿಮ್ಮಪ್ಪನ ದೇವಸ್ಥಾನಕ್ಕೆ ಇನ್ನೆಲ್ಲಿ ಹೋಗಕ್ಕಾಗ್ತದ ನನ್ನ ಕೈಲಿ?
ಯಾಕಪ್ಪ?
ಕಾಲಲ್ಲಿ ಆಣೆ ಇದೆ ಸಾ ನನ್ನ ಕೈಲಿ, ಒಟ್ಟು ನಡೆಯಕ್ಕೆ ಆಗೋದಿಲ್ಲ ಸಾ.
ಅಯ್ಯೋ ಪಾಪ, ಒಂದು ಬಾಡಿಗೆ ಒಂದು ಕೋಟಿ ರೋಗನ?
ಸಾ ನೀವೇನ್ ಹೇಳ್ ಮಾತಾಡ್ತಿದ್ರೆ ನಂಗೆ ಏನು ಕೆಲಸ ಇಲ್ಲ ಸಾ, ಈ ಕಡೆ ಬಂದು ಮಾತಾಡಿ ಸಾ.
ಯಾಕೆ?
ಸಾ ಕಾಮಲೆ ಕಾಯಿಲೆ ಇದೆ ಸಾ, ಕಿವಿ ಕೇಳಿಸೋದಿಲ್ಲ ಸಾ.
ಅಯ್ಯೋ ದೇವ್ರಿ, ನಿನ್ನ ಹೆಸರೇನಪ್ಪ?
ಆರೋಗ್ಯ ದಾಸ್ ಆರೋಗ್ಯ ದಾಸ.
ಅಯ್ಯೋ ಪಾಪಿ,
ಯಾಕೆ ಸಾ?
ನಿನ್ನಲ್ಲಪ್ಪ, ಆ ದೇವ್ರನ್ನ ಆರೋಗ್ಯ ದಾಸ್ ಅಂತ ಹೆಸರು ಕೊಟ್ಟು ಇರೋಬರ ಆರೋಗ್ಯನೆಲ್ಲ ಕಿತ್ಕೊಂಡಿದಾನಲ್ಲಪ್ಪ.
ಅಯ್ಯೋ, ಏನ್ ಮಾಡತ್ತ, ಬಂದಿದ್ದ ಅನ್ಭವ ಅನ್ಭವ ಅನ್ಭವಿಸಕ್ಬೇಕು ಸಾ.
ಛೆ, ನನ್ನಿಂದ ನಿನಗೇನ್ ಸಹಾಯ ಆಗ್ಬೇಕಪ್ಪ?
ಸಾ, ನನಗೆ ಎಲ್ಲಾ ಕಾಯಿಲೆಗೂ ರೋಗಕ್ಕೂ ಒಂದು ಔಷಧಿ ಕೊಡಿ ಸಾ, ಮದ್ದು ಕಂಡು ಕೊಡಿ ಸಾ ನಂಗೆ.
ಅಯ್ಯೋ ನಿನ್ನಲೇ.
ಇದಕ್ಕೆಲ್ಲ
Hey, shut up, this is my patient. ನಿನಗೆ ಸಂಜೆ ಆದ್ರೆ ಕಣ್ ಕಾಣಲ್ವಾ, ರಾತ್ರಿ ಕಿವಿ ಕೇಳಲ್ವಾ, ಕೈ ಸ್ವಾಧೀನ ಇಲ್ವಾ, ನಿನಗೆ ಮಳೆನಾ, ಹಾ ಕಾಲಲ್ಲಿ ಆಣಿನ? ಕೊಡ್ತೀನೋ ಕೊಡ್ತೀನಿ, ಔಷಧಿ ಕೊಡ್ತೀನಿ, ಪರ್ಮನೆಂಟ್ ಆಗಿ ಕೊಡ್ತೀನಿ ನನ್ನ ಮಗನೇ ನಿನಗೆ.
ಸಾ, ಅದೆಂತ ಔಷಧಿ ಮದ್ದು ಫಸ್ಟ್ ಕಂಡು ಹಿಡಿದು ಕೊಡಿ ಸಾ, ನಾನ್ ನಿಮ್ಮನ್ನ ಅವತ್ತು ಮೆಚ್ಕೊಂತೀವಿ ಸಾ.
ಕೊಡ್ತೀನೋ ಕೊಡ್ತೀನೋ ಕೊಡ್ತೀನಿ, ನೀನು ಒಂದೇ ಒಂದು ಔಷಧಿ ಕೊಡ್ತೀನಿ.
ಕೊಡಿ ಸಾ.
ಏಯ್ ತಾಳೋ, ಇದು ಕುಡಿದು ಚೂಟು ಪತಲಾಗೋ.
ರೆಡಿ.
ಸಾ, ಇದನ್ನ ದಿವ್ಸಕ್ಕೆ ಮೂರ್ ಟೈಮ್ ತಗೋಬೇಕಾ ಸಾ?
ಮೂರ್ ಟೈಮ್ ಅಲ್ಲ ಕಣೋ, ಒಂದೇ ಸತಿ ಕುಡಿಬೇಕು.
ವೈ
ಇದು ಕುಡಿದು ಐದು ನಿಮಿಷಕ್ಕೆ ನೀನ್ ಇರಲ್ಲ ಕಣೋ.
ವೈ
this is ಇಲಿ ಪಾಷಾಣ.
ಕುಡಿಸ್ರಿ ಸಾ, ಕುಡಿಸ್ರಿ
ತಾಳ
ಯಾಕೆ ಸಾ?
ಕುಡಿಸ್ರಿ ಸಾ, ಕುಡಿಸ್ರಿ ಸಾ.
ತಾಳ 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 ತಾಳ.